ತಮ್ಮ ತಂಡಕ್ಕೆ ಅಂಕ ಪಡೆಯುತ್ತಾರೆಂದು. ಯಾವುದೇ ಅಂಕವಿಲ್ಲದೆ ಮರಳಿತನ ಅಂಗಣಕ್ಕೆ.
ಸುಂದ
ಈಗ ದಾಳಿಯಲ್ಲಿ ಜರ್ಸಿ ನಂಬರ್ ತ್ರೀ ಆಟಗಾರನ ದಾಳಿ ಮೂಡಿ ಬರ್ತಾ ಇದೆ. ಕಾದು ನೋಡೋಣ ತಮ್ಮ ತಂಡಕ್ಕೆ ಅಂಕ ಪಡೆಯುತ್ತಾರೆಂದು. ಯಾವುದೇ ರೀತಿಯ ಅಂಕವಿಲ್ಲ, ಡಿಫೆನ್ಸ್ ಚೆಕ್ ಮಾಡ್ತಾ ಇದ್ದಾರೆ. ಈಗ ದಾಳಿಯಲ್ಲಿ ಜರ್ಸಿ ನಂಬರ್ ಒಂಬತ್ತು ನಂಬರ್ ಆಟಗಾರ ಇವರಾದ್ರೂ ಕೂಡ ತಮ್ಮ ತಂಡಕ್ಕೆ ಅಂಕ ಪಡೆಯುತ್ತಾರೆಂದು ಕಾದು ನೋಡೋಣ. ಯಾವುದೇ ಅಂಕವಿಲ್ಲ. ಈಗ ದಾಳಿಯಲ್ಲಿ ಜರ್ಸಿ ನಂಬರ್ ಒನ್ ನಂಬರ್ ಆಟಗಾರ ಗುರ್ಲಾಪುರ ತಂಡದ ಆಟಗಾರ ಬೆಳಗಾವಿ ಡಿಸ್ಟ್ರಿಕ್ಟ್ ತಂಡದ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಯಾವುದೇ ಅಂಕವಿಲ್ಲ. ಇನ್ನು ಎರಡು ತಂಡಗಳು ತಮ್ಮ ಖಾತೆಯನ್ನು ಓಪನ್ ಮಾಡಿಲ್ಲ. ಮುಂದಿನ ತಯಾರಿ ನವಗ್ರಹ ಗೊಡಗೇರಿ, ಸಿದ್ದೇಶ್ವರ ಐನಾಪುರ್ ಎರಡು ತಂಡಗಳು ರೆಡಿಯಲ್ಲಿರಬೇಕು. ಉತ್ತಮವಾದ ರೈಡ್, ಒಂದು ಅಂಕ ಪಡೆದುಕೊಂಡು ತಮ್ಮ ತಂಡದ ಖಾತೆಯನ್ನು ಓಪನ್ ಮಾಡಿದ್ದಾರೆ.
ಏ ತೆಗಿಯೋ. ಏ ಸೀರೆ
ಉತ್ತಮವಾದ ರೈಡ್ ಮೂಡಿ ಬರ್ತಾ ಇದೆ. ಉತ್ತಮವಾದ ಹಿಡಿತ, raid is one point Belagavi district ತಂಡ.
ಕಡಿತಿದ್ದೋ ಬೋಸಡಿ ಮಗನ.
ಮತ್ತೆ ಜರ್ಸಿ ನಂಬರ್ ಒಂಬತ್ತು ನಂಬರ್ ಆಟಗಾರ ಸತತವಾಗಿ ರೈಡ್ ಮಾಡ್ತಾ ತಮ್ಮ ತಂಡಕ್ಕೆ ಅಂಕ ಪಡೆಯುತ್ತಾರೆಂದು ನೋಡೋಣ. ಕಳೆದ ರೈಡ್ನಲ್ಲಿ ಒಂದು ಅಂಕವನ್ನು ಪಡೆದುಕೊಂಡು ಹೋಗಿದ್ದರು. ಮತ್ತೆ ಒಂದು ಅಂಕ.
ಹಾ.
ಈಗ ದಾಳಿಯಲ್ಲಿ ಮತ್ತೆ ಆದ್ರೆ ಒಂದು ಅಂಕ ಗುರ್ಲಾಪುರ ತಂಡಕ್ಕೆ. ಒಂದು ಅಂಕದ ಮೂಲಕ ತಮ್ಮ ತಂಡದ ಖಾತೆಯನ್ನು ಓಪನ್ ಮಾಡಿದ್ದಾರೆ. ಒಂದು ಮೂರು. ಈಗ ರೈಡ್ ನಲ್ಲಿ ಟ್ರಿಬಲ್ ಒನ್ ಆಟಗಾರ, ವೇಗದ ಆಟಗಾರ.
ಆಟಗಾರನ ಚಲ್ಲಾಪಿಲ್ಲಿ ಮಾಡಿ ಕೊಡೆಗೆ ನಾಲ್ಕು ಎರಡು ಎರಡು ಅಂಕಗಳಿಂದ ಮುನ್ನಡೆ ಕಾಯ್ಕೊಂಡಿದೆ ಬೆಳಗಾವಿ ಡಿಸ್ಟ್ರಿಕ್ಟ್ ತಂಡ.
ಅವ್ ಒಂಬತ್ ನಂಬರ್ ಜೆರ್ಸಿ ಆಡ್ದವ ನೋಡ ಯಾರವ.
ಮುಂದಿನ ತಯಾರಿ ನಾವು ಯಾವುದೇ ಅಂಕವಿಲ್ಲದೆ ಮರಳಿನ ಅಂಕಣಕ್ಕೆ ಮೈ ಮರ್ತಾರೆ.
ಎರಡ್ ಮಂದಿ ಹೇಳ. ನಾಲ್ಕ ಮೂರ್ ಮಂದಿ ಎಲ್ಲ ಅಲ್ಲ. ಅವನ ಮೂರವಲ್ಲನ ಪಾಯಿಂಟ್ ಕೊಟ್ಟ ಮೂರವಲ್ಲ.
ಉತ್ತಮವಾದ ಹಿಡಿತ.
ಕಡೆ.
ಉತ್ತಮವಾದ ಹಿಡಿತ. ಈಗ ರೈಡ್ ನಲ್ಲಿ ಮತ್ತೆ ಜೆರ್ಸಿ ನಂಬರ್ ಒನ್ ನಂಬರ್ ಆಟಗಾರ. ಐದು ಐದು ಸಮಬಲದ ಹೋರಾಟ. ಉತ್ತಮವಾದ ಹಿಡಿತ. Raid is one point Belagavi district ತಂಡ. ನೀನು ಹಿಡಿದರೆ ನಾನು ಹಿಡಿತೇನೆ ಅಂತ ಹೇಳ್ತಿರ್ತಕ್ಕಂಥ ಬೆಳಗಾವಿ ಡಿಸ್ಟ್ರಿಕ್ಟ್ ತಂಡ. ಆರು ಐದು ಒಂದು ಅಂಕದ ಮುನ್ನಡೆ ಕಾಯ್ದುಕೊಂಡ ಬೆಳಗಾವಿ ಡಿಸ್ಟ್ರಿಕ್ಟ್ ತಂಡ.
ಚೈತನ್ಯ ಮನ್ಸು ಮಾಡತ್ತೆ.
ಈಗ ದಾಳಿಯಲ್ಲಿ ಮತ್ತೆ ಗುರ್ಲಾಪುರ ತಂಡದ ಆಟಗಾರ ಬೆಳಗಾವಿ ಡಿಸ್ಟ್ರಿಕ್ಟ್ ತಂಡದ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಕಾದು ನೋಡೋಣ, ಯಾವುದೇ ಅಂಕವಿಲ್ಲ. ಆರು ಐದು.
ಇಲ್ದಾರ.
ಈಗ ಜೆರ್ಸಿ ನಂಬರ್ ಟೂ ಆಟಗಾರನಿಂದ ಗುರ್ಲಾಪುರ ತಂಡದ ಮೇಲೆ ದಾಳಿ. ಉತ್ತಮವಾದ ಜಂಪ್ ಮೂಲಕ ಒಂದು ಅಂಕವನ್ನ ಪಡೆದಿಡುತ್ತಾರೆ. ಜೆರ್ಸಿ ನಂಬರ್ ಎಂಟು ನಂಬರ್ ಆಟಗಾರ ದಾಳಿಯನ್ನು ನಡೆಸ್ತಾ ಇದ್ದಾರೆ. ಉತ್ತಮವಾದ ಹಿಡಿತ, ಒಂದು ಅಂಕ ಬೆಳಗಾವಿ ಡಿಸ್ಟ್ರಿಕ್ಟ್ ತಂಡಕ್ಕೆ. ಮುಂದಿನ.